What is meaning of it? ಧರ್ಮ ಅದರ ಅರ್ಥ ಏನಂದ್ರೆ ಕಾಮ, ಮೋಕ್ಷ ಅಂದ್ರೆ ಕಾಮ ಕಾಮಿಸು ಅಂತ. ಧರ್ಮ ಅರ್ಥ ಕಾಮ ಮೋಕ್ಷ ಅಂದ್ರೆ it the meaning of is ask for moksha, ಅದರ ಮೇಲೆ ಕಾಮ ಇರಲಿ. So that is one way of looking at it. So ಅದರಲ್ಲಿ ಅರ್ಥಂ ಅನರ್ಥಂ, ಅರ್ಥಂ ಅಂದ್ರೆ ಮೀನಿಂಗ್ ಅಂತ ಕೂಡ ಇದೆ, ಇದರ ಅರ್ಥ ಏನು ಅಂತಿದೆ. ಅರ್ಥಂ ಅನರ್ಥಂ ಅಂದ್ರೆ the other way of looking at it is all these meaningful things what we think this is the meaning of it, this is usefulness of it, this all meaningless ಅಂತ one more way of looking at it. ಅರ್ಥಂ ಅನರ್ಥಂ ಭಾವಯ ಚಿತ್ತಂ. ಒಳಗಡೆ you always be thinking ದುಡ್ಡಿದೆ, ದುಡ್ಡು ಬರಬೇಕು, ದುಡ್ಡು ಬೇಕು, ಬಟ್ ಇದ್ರ ಇದ್ರ ಜಾಸ್ತಿ ಆದ್ರೆ ಅನರ್ಥ ಅಂತ ತಿಳ್ಕೋ. ಅರ್ಥಂ ಅನರ್ಥಂ ಭಾವಯ ಚಿತ್ತಂ ನಾಸ್ತಿ ತತಃ, ಅದರಿಂದ ನಮ್ಗೆ ಒಂದು ಚೂರು ಕೂಡ ಲೇಷ ಸುಖ ನಾಸ್ತಿ. ಇದು ನಿಜವಾದ ನಿಜ, this is the ಸತ್ಯ. ಪುತ್ರಾದಪಿ ಧನಭಾಜಾಂ ಭೀತಿ. ಪುತ್ರ ಅಂದ್ರೆ ಏನು? ಪುತ್ರ ಅಂದ್ರೆ ಪೂ ಅಂದ್ರೆ ಅದೊಂಥರ ನರಕ, ಪುನ್ನಾಮ ನರಕ ಅಂತ ಒಂದ್ ಟೈಪ್ ಆಫ್ ನರಕ. ಇಪ್ಪತ್ತೆಂಟು ನರಕಗಳಿದೆ, ಅದರಲ್ಲಿ ಒಂದನ್ನ ಪೂ ನರಕ ಅಂತಾರೆ. ಪೂ ನರಕ ಅನ್ನೋದು ಪಿತೃದೇವತೆಗಳಿಗೆ ಅವರಿಗೆ ಸರಿಯಾದ ಸಂಸ್ಕಾರಗಳಾಗದೇ ಇದ್ದರೆ they be struggling in that ನರಕ ಅಂತ. That is what is explain. ಅದರಿಂದ ಸೇವ್ ಮಾಡೋನ್ನ ಪುತ್ರ ಅಂತಾರೆ. ಪುನ್ನಾಮ ನರಕಕ್ಕೆ ಹೋಗದೇ ಇರೋ ಸೇವ್ ಮಾಡೋನು ಪುತ್ರ ಅಂತ. But when it comes to money, ಪುತ್ರಾದಪಿ ಧನಭಾಜಾಂ ಭೀತಿ. ಧನನ ಡಿವೈಡ್ ಮಾಡಿ, ನನ್ನ ಆಸ್ತಿ ಇದೆ, ನಾಲ್ಕು ನಾಲ್ಕು ಜನ ಮಕ್ಳಿದ್ದಾರೆ, ನಾಲ್ಕು ಜನ ಕೊಡೋಣ ಅಂತ ಬಂದಾಗ ಅವನಿಗೆ ಶುರುವಾಗುತ್ತೆ, ನಂಗೆ ಅವನಿಗೆ ನಮ್ಮಪ್ಪ ಮುಂಚೆಯಿಂದ ಹಾಗೆ ಅವನಿಗೆ ಈ ತರ ದೊಡ್ಡ ಬಂಗ್ಲೆ ಕೊಟ್ಬಿಟ್ಟು ನಂಗೆ ಚಿಕ್ಕದ್ ಕೊಟ್ಟಿದ್ದಾನೆ, ಅವನಿಗೆ ರೈನ್ಬೋ ಕ್ಯಾರೆಟ್ ಕೊಟ್ಟಿದ್ದಾನೆ, ಅವನಿಗೆ ಕ್ಯಾಶ್ ಕೊಟ್ಟಿದ್ದಾನೆ, ನಂಗೆ ಈ ತರ ಕೊಟ್ಟಿದ್ದಾನೆ. ನಂಗೆ ಚಿಕ್ಕ ಪುಟ್ಟದ್ದು ಒಂದು ಬಿಂದಿಗೆ ಜಗಳಾಡಿರ್ತಾರೆ. ನಂಗ ಈ ತರ ಬಿಂದಿಗೆ ನಮ್ಮ ಅಮ್ಮನ ಮನೆಯಿಂದ ತಂದಿದ್ವಿ, ಅದು ನಮ್ಮ ಇವ್ರು ಕೊಟ್ಬಿಟ್ಟಿದ್ದಾರೆ, ಇನ್ನೊಬ್ರು ಕೊಟ್ಬಿಟ್ಟಿದ್ದಾರೆ. ಆ ಅಷ್ಟು ನಿಜವಾಗಿ ನೀವೇ ಯೋಚನೆ ಮಾಡಿರಲ್ಲ. ನಾನು ನೋಡಿದ್ದೀನಿ ಪ್ರಾಕ್ಟಿಕಲ್ ಆಗಿ ನೋಡಿರೋದ್ರಿಂದ ನಗು ಬರೋದು. ಬೇಕಾದಷ್ಟು ಇರುತ್ತೆ, ದುಡ್ಡು ಇಲ್ದಿರ ಇರೋರು ಏನ್ ಬೇಕಾದ್ರೂ ಕೇಳಿ, there is no problem. ದುಡ್ಡು ಇರೋರು ಮಾತಾಡ್ತಾ ಇರ್ತೀವಿ. ಸೊ ಪುತ್ರಾದಪಿ ಧನಭಾಜಾಂ ಭೀತಿ, ಡಿಸ್ಟ್ರಿಬ್ಯೂಟ್ ಮಾಡೋದು ಅವ್ನಿಗೆ ಅಷ್ಟು ಟೆನ್ಷನ್, ಇವ್ರು ಕೊಟ್ರೆ ಏನ್ ಅನ್ಕೊಂತಾರೋ, ಅವ್ರು ಕೊಟ್ರೆ ಏನ್ ಅನ್ಕೊಂತಾರೆ, ಇವ್ರಿಗ ಅದವ್ರಿಗ ಅಂತ. ಸರ್ವತ್ರೇಷ ವಿಹಿತ ರೀತಿ, this is ordained, ಇದು this is the rule everywhere. ಎಲ್ಲ ಕಾಲಗಳಲ್ಲೂ ಎಲ್ಲ ದೇಶಗಳಲ್ಲೂ ಎಲ್ಲನ್ನ ಆಗ್ಲಿ ಇದೇ, this is the rule. ಭಜ ಗೋವಿಂದಂ ಭಜ ಗೋವಿಂದಂ.
ಅದಾದ್ಮೇಲೆ ಸೊ ದುಡ್ಡು ಸಂಪಾದಿಸೋದು ಎಷ್ಟು ಬೇಕೋ ಅಷ್ಟು ಸಂಪಾದಿಸೋದು, ಎಕ್ಸ್ಟ್ರಾ ಇರೋದು ವಾಪಸ್ ಹೋಗ್ಬೇಕು to the society is one meaning of it. ಕಾತೆ ಕಾಂತ ಧನಗತಿ ಚಿಂತ ವಾತುಲ ಕಿಂ ತವ ನಾಸ್ತಿ ನಿಯಂತ ತ್ರಿಜಗತಿ ಸಜ್ಜನ ಸಂಗತಿ ರೇಖಾ ಭವತಿ ಭವನ್ ಅರ್ಣವ ತರಣೆ ನೌಕಾ. ಮೀನಿಂಗ್ ಹೇಳ್ತೇನೆ. ಕಾತೆ ಕಾಂತ, ಕಾಂತ ಅಂದ್ರೆ beloved ones. It has got both ಸ್ತ್ರೀಲಿಂಗ ಪುಲ್ಲಿಂಗಕ್ಕೆ ಒಂದೇ ವರ್ಡ್ ಕಾಂತ ಅಂತ. So ನಿನ್ beloved people where where have they gone? ಎಲ್ಲಿ where are they? ಧನಗತಿ ಚಿಂತ, ಧನ ಹೋಯ್ತು ಅಂತ ಒದ್ದಾಡ್ತಾ ಇದೆಯಲ್ಲ, ಅವಾಗ ಯಾರನ್ನ ಬರ್ತಾರಾ ಬಿಲವೆಡ್ ಒನ್? ಧನ ಇದ್ದಾಗ ಬರ್ತಾರೆ. ಕಾತೆ ಕಾಂತ ಧನಗತಿ ಚಿಂತ, ಧನ ಹೋಯ್ತು ಅಂತ ಚಿಂತೆ ಮಾಡ್ಕೊಂಡಿದ್ಯಲ್ಲ. ವಾತುಲ ಅಂದ್ರೆ ಮ್ಯಾಡ್ ಫೆಲೋ, ಅನ್ಬ್ಯಾಲೆನ್ಸ್ಡ್ ಫೆಲೋ, ಅತುಲ ವಾ ಅತುಲ ವಾತುಲ ಕಿಂ ತವ ನಾಸ್ತಿ ನಿಯಂತ, ನಿನ್ನ ಕಂಟ್ರೋಲ್ ಮಾಡೋರು ಯಾರು ಇಲ್ವಾ, ನಿಂಗೆ ಯಾಕೆ ಅರ್ಥ ಆಗ್ತಾ ಇಲ್ಲ ಅಂತ is feeling for it. ವಾತುಲ ಕಿಂ ತವ ನಾಸ್ತಿ ನಿಯಂತ ತ್ರಿಜಗತಿ, ಮೂರು ಜಗಗಳು, ಇದಿರ್ಬೋದು, ನಮ್ಮ ವರ್ಲ್ಡ್ ಇರ್ಬೋದು, ಪಿತೃಲೋಕ ಇರ್ಬೋದು, ಸ್ವರ್ಗಲೋಕ ಇರ್ಬೋದು, ಮೂರು ಜಗತ್ತಲ್ಲೂ ಸಜ್ಜನ ಸಂಗತಿ ರೇಖ, ಸಜ್ಜನರ ಜೊತೆ ಇದ್ರೆ ಮಾತ್ರ, that is the only way. ಅಂದ್ರೆ ಸ್ವರ್ಗಕ್ಕೆ ಹೋದ್ರು ಕೂಡ ನೀನು ಸಜ್ಜನ ಜೊತೆ ಇರಲ್ಲಂಬ ಋಷಿಯಿಂದ ಓಡೋದ್ರೆ again will have the problems, you can never get ಮೋಕ್ಷ ಅಂತ. ಸ್ವರ್ಗಕ್ಕೆ ಹೋಗೋದು ಮೋಕ್ಷ ಅಲ್ಲ. ಸ್ವರ್ಗ is the next level of enjoyment ಅಷ್ಟೇ. So people ask for ಸ್ವರ್ಗ, it is like ಇಲ್ಲಿಂದ ನಾನು ಅಮೆರಿಕಾಗೆ ಹೋಗ್ತೀನಿ, ಯು ಕೆಗೆ ಹೋಗ್ತೀನಿ ಅಂತ ಹೋಗ್ತಾರಲ್ಲ, ಆ ಥರ ಅಷ್ಟೇ ಅದು ಸ್ವರ್ಗದಲ್ಲಿ. You may have better facilities, you may live a little longer, but that is not the ultimate thing. Again, you have to once you clear your punyas, you have to come back from ಸ್ವರ್ಗ also. So ಆ ಯಾವ ಜಗತ್ತಲ್ಲಿದ್ರೂ ಕೂಡ ತ್ರಿಜಗತಿ ಸಜ್ಜನ ಸಂಗತಿ ರೇಖ, ಎಲ್ಲಿದ್ರೂ ಸಜ್ಜನರ ಜೊತೆ ಇದ್ದರೆ ಮಾತ್ರ ಭವತಿ ಭವ ಅರ್ಣವ. ಭವ ಅಂದ್ರೆ ಸಂಸಾರ, ಎಕ್ಸಿಸ್ಟೆನ್ಷಿಯಲ್ ರಿಯಾಲಿಟಿನ ಭವ ಅಂತೇಳಿ. ಭವ ಅರ್ಣವ, ಅರ್ಣವ ಅಂದ್ರೆ ಸಮುದ್ರ, ಸಮುದ್ರ ಅಂತ. ಭವ ಅರ್ಣವ ತರಣೆ ನೌಕ ಅಂದ್ರೆ ಅದರಿಂದ ದಾಟ್ಸೋ ನೌಕ. ಏನೋ ನೌಕ? ನೌಕ ಅಂದ್ರೆ ಶಿಪ್ ಅಂತ. The ship which will make us cross this existential reality of life is only by having ಸಜ್ಜನ ಸಂಘ. ಸಜ್ಜನರ ಜೊತೆ ಇರ್ಬೇಕು ಅಂದ್ರೆ ನಮ್ಗೆ ಬೇರೆ ಬೇರೆ ಸಜ್ಜನರ ಜೊತೆ ಅಂದ್ರೆ ನಮ್ಗೆ ನಮ್ಗೆ ಮೈಂಡ್ ಇದೆಯಲ್ಲ, what we feed we become that. ನಮ್ಮ ಮೈಂಡ್ಗೆ ಏನ್ ಫೀಡ್ ಆಗುತ್ತೋ ಅದೇ ಆಗುತ್ತೆ. ಸೊ ನಮ್ಗೆ ಎಲ್ಲ ಒಳ್ಳೆ ಥಾಟ್ಸ್ ಬರ್ತಾ ಇದ್ರೆ will be a good path. ನಮ್ಗೆ ಅದು ಇದು ಕೆಟ್ಟದೆಲ್ಲ ಬಂದ್ರೆ ಅಂದ್ರೆ you have to grow that level that you will not be able to affected, but it's very difficult. ಆ ಲೆವೆಲ್ ಹೋಗೋಕ್ ಮುಂಚೆ you must always have ಸಜ್ಜನ ಸಂಗತಿ. ರೇಖಾ ಭವತಿ ಭವ ಅರ್ಣವ ತರಣೆ ನೌಕಾ ಭಜ ಗೋವಿಂದ. So that is the ಆ ದುಡ್ಡು ನಮ್ಗೆ ಬಂದ ಹೋಯ್ತು ಅಂತ ಯಾಕೆ ಒದ್ದಾಡ್ತೀಯಾ, ದುಡ್ಡು ಬರ್ಬೇಕು ಅಂತ ಒಂದ್ ಕಡೆ ಒದ್ದಾಡ್ತೀಯಾ, ದುಡ್ಡು ಹೋಯ್ತು ಅಂತ ಒದ್ದಾಡ್ತೀಯಾ ಅಂತ ಹೇಳಿ. ಮನಿ ಮ್ಯಾಟರ್ಸ್ ಆಗೋದ್ಮೇಲೆ what is our next weakness? Weakness of human beings or any any animals. ನಾರಿ ಸ್ತನಭರ ನಾಭೀದೇಶಂ ದೃಷ್ಟ್ವಾ ಮಾಘಾ ಮೋಹಾವೇಶಂ ಏತನ್ ಮಾಂಸವಸಾದಿ ವಿಕಾರಂ ಮನಸ ವಿಚಿಂತಯ ವಾರಂ ವಾರಂ. ನಾರೀಸ್ ಗೊತ್ತಿರೋದು, ನಾರಿ ಅಂದ್ರೆ ಲೇಡೀಸ್ ಅಂತ. ನಾರಿ ಸ್ತನಭರ ನಾಭಿದೇಶಂ ಅಂದ್ರೆ seeing their bosoms, seeing their navel, don't get excited. ಅದರಲ್ಲೂ ಇಫ್ ಈ ನಿಧಾನಕ್ಕೆ ಅರ್ಥ ಮಾಡ್ಕೊಂಡ್ರೆ the sexual pleasures he he never says you don't have, because that is also creation of God. Why these sexual pleasures are created is for a purpose. ಅಂದ್ರೆ ನೆಕ್ಸ್ಟ್ ಜನರೇಷನ್ ಪ್ರೋಜನಿಗೋಸ್ಕರ that he has kept. So ಒಂದು ಏಜ್ ಅಲ್ಲಿ ಒಂದು ಕೆಮಿಕಲ್ಸ್ ಒಂದು ಹಾರ್ಮೋನ್ಸ್ ವರ್ಕ್ ಆಗುವಾಗ that will be working for a particular purpose. So that is required. The other thing what I learned or what I thought was the sexual pleasure ಅಲ್ಲಿ a few seconds of real bliss you will get. Few seconds. This is also called orgasm ಅಂತ. ಅದರಲ್ಲಿ ಆ ಬರ್ತಲ್ಲ. So people have achieved that samadhi state and higher state, they are always in that bliss. For a few seconds of this one, we are strive for it. So sex, what is its uh, uh, role? That also is mentioned. But don't get excited. Magha ಮೋಹ ಆವೇಶ ಅಂತಾರೆ. ಮೋಹ ಮಾಡಬೇಡ ಅಂತ ಹೇಳಿಲ್ಲ. ಮೋಹದ ಆವೇಶದಿಂದ ಅಂದ್ರೆ ಯಾರೋ ಇವಾಗ ಅವ್ರು ಇದ್ರ ಜೊತೆ ಹೋಗ್ತಾ ಇದ್ರು ಅನ್ಸುತ್ತೆ, ಶಿಷ್ಯನ ಜೊತೆ. ಒಬ್ಬ ಹುಡುಗ ಭಜ ಅಂದ್ರೆ ಚಿಕ್ಕವನು ಭಜ ಗೋವಿಂದ ಭಜ ಹೇಳ್ಕೊಂಡು ಯಾರೋ ಹುಡುಗಿ ಕಡೆಗೆ ನೋಡ್ತಾ ಇರ್ತಾನೆ, ಅವಾಗ ಇದು ಬಂದಿರುತ್ತೆ. ಸೊ ಏತನ್ ಮಾಂಸ ವಸಾದಿ ವಿಕಾರಂ, ಇದೆಲ್ಲ it is the shape, special shapes created by the fat and muscles ಅಂತ ಅನ್ಕೋ. ಏತನ್ ಮಾಂಸ ವಸಾದಿ ವಿಕಾರಂ ಮನಸ್ಸು ವಿಚಿಂತೆಯ ವಾರಂ ವಾರಂ. ಅಂದ್ರೆ ನಾನು ಸುಮ್ಮನೆ ತಡ್ಕೊಂಡ್ಬಿಟ್ರೆ ಅದು ಹತ್ತಲ್ಲ. ನಮ್ಗೆಲ್ಲ ತಪ್ಪುಗಳು ಮಾಡೋದು, ತಪ್ಪು ಮಾಡಿದ ಮೇಲೆ ಅದ್ರ ಮೇಲೆ ನಾವು ಯೋಚನೆ ಮಾಡ್ತೀವಿ. ಆಟೋಮ್ಯಾಟಿಕ್ ಆಗಿ ಅದು ಹೋಗುತ್ತೆ ಕಣ್ಣು, ಆಟೋಮ್ಯಾಟಿಕ್ ಆಗಿ ಏನೋ ಬೇಕು ಅನ್ಸುತ್ತೆ, ಆಮೇಲೆ ತುತ್ತು ಯಾಕೆ ಈ ತರ ತಾಟ್ ಬಂತು. ಆ ತರ ಬರ್ದೇ ಇರೋದಕ್ಕೆ ಮನಸ್ಸಲ್ಲಿ ವಿಚಿಂತೆ ವಾರಂ ವಾರಂ regularly be thinking, train your mind. Unless we train it regularly, will only repent later. ಮಾಡೋದು ಮಾಡ್ಬಿಟ್ಟು ಅಯ್ಯೋ ಹಿಂಗ್ ಮಾಡಬಾರ್ದಾಗಿತ್ತು.
ಸೊ ಅದಾದ್ಮೇಲೆ ಓಕೆ, when you ಈ ಕಾರ್ನಲ್ ಪ್ಲೆಷರ್ಸ್ ಅಲ್ಲಿ ಬಿದ್ದರೆ ಏನಾಗುತ್ತೆ? Why not enjoy life? God has given you, God has given everything for me, and this is to enjoy life. There is one more thought, there is nothing wrong in that. But what will happen if you indulge in that? ಅಂದ್ರೆ ಸುಖದಃ ಕ್ರಿಯತೆ ರಾಮಾಭೋಗ. ಸುಖದ ಅಂದ್ರೆ ಸಂತೋಷಕ್ಕೋಸ್ಕರ, ನಮ್ಮ ಪ್ಲೆಷರ್ಗೋಸ್ಕರ we do ರಾಮಾಭೋಗ ಅಂದ್ರೆ carnal pleasures. It may be sexual pleasures, it may be food. So foodie ಅಂತಾರೆ, ತಿಂದು ತಿಂದು ತಿಂತಾ ಇರ್ತಾರೆ. ಅದೇ ತರ indulgence in sensual activities, indulgence in dance, indulgence in drugs, alcohol, all that. So ಸುಖದ ಕ್ರಿಯತೆ ರಾಮಾಭೋಗ, ಅದೇನು ಸುಖ ಸಿಗತ್ತೆ ಅಂತ ಮಾಡ್ತಾರೆ. ಪಶ್ಚಾತ್ ಅಂತೆ ಶರೀರೇ ರೋಗ, ಅದರಿಂದ ಬರೋದೆಲ್ಲ ಶರೀರಕ್ಕೆ ರೋಗಗಳು. ಇವರೆಲ್ಲ ನೋಡೋದು ಒಬೆಸಿಟಿ ಸರ್ಜರಿ ಮಾಡ್ಬೇಕು ನಾವು. ಅವ್ರಿಗೆ ಇನ್ನೇನು ಕಾಯಿಲೆ ಇಲ್ಲ, ತಿಂದು ತಿಂದು ಕಾಯಿಲೆ ತಂದ್ಕೊಂಡು ನಾವು ಆಪರೇಷನ್ ಮಾಡಿ ಅವರ ಹೊಟ್ಟೆನ ಅರ್ಧ ಕಟ್ ಮಾಡಿ ತೆಗೆದುಬಿಟ್ಟು ಇವಾಗ ತಿನ್ನೋದು ಕಡಿಮೆ ಮಾಡು ಮಾಡ್ಬೇಕು. ಯದ್ಯಪಿ ಲೋಕೆ ಮರಣಂ ಶರಣಂ. ಈ ಪ್ರಪಂಚದಲ್ಲಿ ನಾವು ಶರಣಾಗತಿ ಆಗ್ಬೇಕು, ಸರೆಂಡರ್ ಆಗ್ಬೇಕು ಅಂದ್ರೆ ಯಾವ್ದಕ್ಕೆ ಸರೆಂಡರ್ ಆಗ್ಬೇಕು? ಲಾಸ್ಟ್ಗೆ ಎವ್ರಿಬಡಿ ಸರೆಂಡರ್ಸ್ ಟು ಓನ್ಲಿ ಮರಣ. ಕಷ್ಟಗಳು ತಂದು ಒದ್ದಾಡ್ತಾ ಇದ್ದಾಗ ನಂಗೆ ಯಾವಾಗ ಮೃತ್ಯು ಬರುತ್ತಪ್ಪ, ಯಾವಾಗ ಹೋಗ್ತೀವ ಅಂತ ಕಾಯ್ತಾ ಇರ್ತೀವಿ. ಇನ್ನೇನು ಬೇಡ, ನಂಗೆ ಸಾವು ಕೊಡು ಅಂತ ಹೇಳ್ತೀವಿ. So the last resort of all of us is ಮರಣ. ಸ್ಟಿಲ್ ಯದ್ಯಪಿ ಲೋಕೇ ಮರಣಂ ಶರಣಂ ತದಪಿ ನ ಮುಂಚತಿ ಪಾಪಾಚರಣಂ. ಗೊತ್ತಿದ್ರೂ ಕೂಡ ಪಾಪಗಳು ಮಾಡ್ತೀವಿ. In one day we're all going to die, we know it. ಏನನ್ನ ಪಡ್ಕೊಂಡು ಹೋಗೋದೇನೂ ಇಲ್ಲ ಅಂತ, ನಾವು ತಗೊಂಡು ಹೋಗೋದೇನೂ ಇಲ್ಲ ಅಂತ ಇಷ್ಟೆಲ್ಲ ಗೊತ್ತಿದ್ರು ಪಾಪ ಮಾಡ್ತೀವಿ. Is feeling for us. ವಯಸ್ಸಿಗತೆ ಕಹ ಕಾಮ ವಿಕಾರ. ಕಾಮ ಇದೆಲ್ಲ ಯಾವಾಗ ಮಕ್ಕಳಾಗಿತ್ತ? ಇಲ್ಲ. ವಯಸ್ಸಾದ್ಮೇಲೆ ಇದೆಯಾ? ಇಲ್ಲ. So it is limited by age. In one particular age you have ಕಾಮ. ವಯಸ್ಸಿಗತೆ, ವಯಸ್ಸಾಗೋದ್ಮೇಲೆ ಕಹ ಕಾಮ ವಿಚಾರ. ಶುಷ್ಕೇ ನೀರೇ ಕಹ ಕಾಸಾರ. ಕಾಸಾರ ಅಂದ್ರೆ ಲೇಕ್ ಅಂತ. ಸೊ ನೀರು ಒಣಗೋದ್ಮೇಲೆ ಲೇಕ್ ಏನಿದೆ? ಒಂದ್ ಟೈಮ್ ಇದು ಲೇಕ್, ಇವಾಗ ಬೆಂಗಳೂರಲ್ಲಿ ಎಲ್ಲ ಕಡೆ ನೋಡ್ತೀವಿ. ಒಂದ್ ಕಾಲದಲ್ಲಿ ಈ ಇದು ಕೂಡ ಲೇಕ್ ಆಗಿತ್ತಂತೆ, ಹೊಟ್ಟೆನಲ್ಲಿ ಈ ನಮ್ಮ ಇದು ಕೂಡ ಲೇಕ್ ಆಗಿತ್ತಂತೆ, ಇವಾಗೆಲ್ಲ ಒಣಗೋಯ್ತು. ಸೊ ಸುಶ್ ಶುಷ್ಕೇ ನೀರೇ ಕಹ ಕಾಸಾರಃ ಕ್ಷೀಣೇ ವಿತ್ತೆ ಕಹ ಪರಿವಾರಃ.
ದುಡ್ಡು ಹೋದ್ಮೇಲೆ ಪರವಾರ, ದುಡ್ಡಿದ್ರೆ ಎಲ್ಲರೂ ಬರ್ತಾರೆ, ಮಾತಾಡಿಸ್ತಾರೆ, ಎಲ್ಲ ಮಾಡ್ತಾ ಇರ್ತಾರೆ. ದುಡ್ಡಿಲ್ಲ ಅಂದ ತಕ್ಷಣ ಎಲ್ಲರೂ ದೂರ. ಕ್ಷೀಣೇ ವಿತ್ತೆ ಕಹ ಪರಿವಾರ, ಜ್ಞಾತೆ ಚಿತ್ತೆ ಕಹ ಸಂಸಾರ. ಒಂದ್ಸಲ ನಮ್ಗೆ ಆ ಜ್ಞಾನ ಬಂದ್ಬಿಟ್ರೆ ಚಿತ್ತದಲ್ಲಿ ಸಂಸಾರ ಇದೆಲ್ಲ ಏನು ಅನ್ಸಲ್ಲ. We are living in this, but we are not affected by that. So ಈ ಮಧ್ಯದಲ್ಲಿ ಕಾಸಾರದ್ದು ಯಾಕೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಂತ ಡೌಟ್ ಬಂತು ನಮಗೆ. ದುಡ್ಡಿಂದು ಜ್ಞಾನದ್ದು we can understand. ಮಧ್ಯದಲ್ಲಿ ಶುಷ್ಕೆ ನೀರೇ ಕಹ ಕಾಸಾರ ಅಂತ ಅಂದ್ರೆ ನೀರಿನ importance. Water is essential for us life. Similarly, money is essential for life. Sexual these activities are essential for propagating the life. Just like water in a, in a lake, it is essential, but when it overflows, it floods and causes damages. So the, the limitations of everything he has explained by this. ವಯಸ್ಸಿಗತೆ ಕಹ ಕಾಮ ವಿಕಾರಃ, ಶುಷ್ಕೆ ನೀರೆ ಕಹ ಕಾಸಾರಃ, ಕ್ಷೀಣೇ ವಿತ್ತೆ ಕಹ ಪರಿವಾರಃ, ಜ್ಞಾತೆ ಚಿತ್ತೆ ಕಹ ಸಂಸಾರಃ. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಸೊ ನಿನ್ನೆದನ್ನ ಸ್ವಲ್ಪ ಒಂದು ಎಕ್ಸ್ಟ್ರಾಕ್ಟ್ ಮತ್ತೆ ಇದು ಮಾಡಿ ಜ್ಞಾಪಿಸ್ಕೋಣ. So the whole basis of Bhaja Govindam is for us to guide. ಆ ಗೈಡಲ್ಲಿ ಏನೇನ್ ಮಾಡ್ತಾರೆ? ಒಂದು ನಮಗೆ what are our weaknesses, ಆಮೇಲೆ what are the guidelines, then what is the way forward, then what is our ultimate goal, and to achieve that goal, ಆ ಗೋಲ್ ನಮ್ಗೆ ಸೇರೋಕೆ ಏನೇನ್ ಬೇಕು ನಮ್ಗೆ ಮಾರ್ಗಗಳು. ಸೊ ಎಲ್ಲ ಕೊಡ್ತಾರೆ. ಅದರಲ್ಲಿ ನಾವು ಒಂದೊಂದು ದಿವಸ ಆ ಒಂದು ಸಮಸ್ಯೆ, ಇವತ್ತು ನಾವು ದುಡ್ಡಿಂದು, ಆಮೇಲೆ ಅವರ್ ಸೆನ್ಸುವಲ್ ಕಾರ್ನಲ್ ಪ್ಲೆಷರ್ಸ್ ಇದ್ರ ಬಗ್ಗೆ ಮಾತಾಡಿದ್ದೀನಿ. ಇವತ್ತಿನ ಸ್ವಲ್ಪ ಒಂದ್ ಸ್ವಲ್ಪ ಟೈಮ್ ಇರೋದ್ರಿಂದ ಸ್ವಲ್ಪ ಎಕ್ಸ್ಟ್ರಾ ಡಿಸ್ಕಸ್ ಮಾಡ್ಕೋಣ. ಆಮೇಲೆ I want all of you to involve. You have to ask certain things, questions, then only I can grow. ನಂಗೆ ಬರೋ ಕ್ವಶನ್ಸ್ ಮೇಲೆ ನಾನು ಯೋಚನೆ ಮಾಡ್ಕೊಂಡು ನಂಗೆ ಬರುತ್ತೆ. ಎಲ್ಲರಿಗೂ ಮನಸ್ಸಲ್ಲಿ ಏನೋ ಇದು ಕರೆಕ್ಟಾ ಇಲ್ವಾ ಅಂತ ಇರುತ್ತೆ. ಸೊ ಸಿಂಪಲ್ ಒಂದು ಹೇಳ್ಬಿಡ್ತೀನಿ ನಿಮಗೆ. ಇವಾಗ ಯೋಗ ಅಂದ್ರೆ ಏನು, ತರತರ ಯೋಗ ಏನು? ಯೋಗ ಅಂದ್ರೆ ನಾವು ಯೋಗಾಸನಗಳು ಅದು ಬಿಟ್ಬಿಡಿ, that is not really yoga. There asanas ಅಂತೀವಿ, different postures. That is a very small part of yoga. Yoga ಅಂದ್ರೆ which is to connect to the higher source.
ಈ ಯೋಗಾಸನಗಳಲ್ಲಿ ಬಾಡಿ ಮೈಂಡ್ ಕನೆಕ್ಟ್ ಮಾಡ್ತೀವಿ. So that's also a type of yoga. Yuj ಅಂದ್ರೆ ಕನೆಕ್ಷನ್ ಅಂತ. ಅದರಲ್ಲಿ what are the different ways of yoga connecting to the higher source? Everybody is striving for connecting to the higher source without our knowledge. ನಮ್ಗೆ ಗೊತ್ತಿಲ್ದಿದ್ದಾನೆ ನಾವು ಅದೇನೋ ತಿಳ್ಕೋಬೇಕು, ಅದ ಕನೆಕ್ಟ್ ಆಗ್ಬೇಕು ಅಂತ we are all struggling. ನಮ್ಗೆ ಗೊತ್ತಿಲ್ಲ ಅಷ್ಟೇ. ನಾವು ಅದನ್ನ ಹೇಗೆ ಹುಡುಕ್ತಾ ಇದೀವಿ? ಓ, ಇದು ಹಣ ಸಂಪಾದನೆ ಸಿಗುತ್ತೆ ನಂಗೆ, ಅವರೆಲ್ಲ ಇನ್ಫ್ಲೂಯೆನ್ಸ್ ಸಿಗುತ್ತೆ ಸಿಕ್ಕರೆ ಸಿಗುತ್ತೆ, ಇನ್ನು ಮಕ್ಕಳು ಚೆನ್ನಾಗಿದ್ರೆ ಸಿಗುತ್ತೆ. ಈ ತರ we are trying to connect to the higher world without knowing the means of it. So simple ಆಗಿ ಭಗವದ್ಗೀತೆಯಲ್ಲಿ ಎಲ್ಲ ಕಡೆ ಹೇಳ್ಬಿಟ್ಟಿದ್ದಾರೆ. If you want to connect, through what you will connect? You have to connect through your body. You can use your body to connect, or you can use your mind to connect, or you can use your intellect to connect. Swami Chinmayananda board ಇಟ್ಕೊಂಡು ಬಿ ಎಂ ಐ ಅಂತ ಹಾಕ್ತಾರೆ, ಬಾಡಿ, ಮೈಂಡ್ ಅಂಡ್ ಇಂಟೆಲೆಕ್ಟ್ ಅಂತ. ಸೊ ಬಾಡಿಯಿಂದ ಕನೆಕ್ಟ್ ಮಾಡೋದನ್ನ ಕರ್ಮ ಯೋಗ ಅಂತೀವಿ. ಕರ್ಮ ಅಂದ್ರೆ action. So by doing action you can connect. But everybody is doing action, why they are not able to connect? So karma becomes yoga only when you are not bothered about the result of the action. ಈ ರಿಸಲ್ಟ್ ಇದು ಮಾಡಿದ್ರೆ ನಂಗೆ ಸಿಗ್ಬೇಕು ಅಂತ ಇಟ್ಕೊಳ್ಳೋದ್ರೆ ಇದು ಮಾಡ್ತಾ ಇದ್ದೀನಿ, ನಂಗೆ ಇದು ಮಾಡ್ಬೇಕು ಅಂತ ಯಾವ್ದಾದ್ರು ಕೆಲವು ನಾಯಿಗಳಿಗೂ ಬಿಸ್ಕೆಟ್ ಹಾಕ್ತಾರೆ, ಏನು ಸಿಗುತ್ತೆ ಅವ್ರಿಗೆ? ಏನು ಸಿಗಲ್ಲ. ಅವ್ರಿಗೆ ಅನ್ಸಿದ್ರೆ ಮಾಡ್ತಾ ಇದ್ದಾರೆ. ಇನ್ನು ಯಾರೋ ಪೇಷಂಟ್ಸ್ ಕರ್ಕೊಂಡು ಹಾಸ್ಪಿಟಲ್ ಕರ್ಕೊಂಡ್ ಬರ್ತಾರೆ, ಅವ್ರಿಗೇನು ಅದರಿಂದ ಯಾರೋ ಗೊತ್ತಿರಲ್ಲ, ಅವ್ರಿಗೆ ತಗೊಂಡು ಬಿಟ್ಬಿಟ್ಟು ಹೋಗ್ತಾ ಇರ್ತಾರೆ, ಹೆಲ್ಪ್ ಮಾಡ್ತಾ ಇರ್ತಾರೆ. ಸೊ ಅಲ್ಲಿ ಕರ್ಮ ಯೋಗ ಆಗುತ್ತೆ. Karma becomes yoga when you don't have any ask for returns of your karma, then it becomes karma yoga. Simplest ಅದು, ಬಟ್ ವೆರಿ ಡಿಫಿಕಲ್ಟ್. ಯಾಕೆ ಅಂತ ಹೇಳ್ತೀನಿ. So next using mind. Mind ಇದೇನು? Mind is emotional. Mind is emotions. Emotions are mind. So ಭಕ್ತಿ ಅನ್ನೋದು ಆಕ್ಚುಲಿ ಎಮೋಷನಲ್ ಕನೆಕ್ಷನ್. ಭಕ್ತಿಯಿಂದ ಕನೆಕ್ಟ್ ಮಾಡಬೇಕು. That is the toughest, highest, last ಅದು. ನಾವೆಲ್ಲ ಅನ್ಕೊಂತೀವಿ, ಭಜನೆ ಮಾಡಿದ್ರೆ ಭಕ್ತಿ ಅನ್ಕೊಂತೀವಿ, ಪೂಜೆ ಮಾಡಿದ್ರೆ ಭಕ್ತಿ ಅನ್ಕೊಂತೀವಿ, ಹಾಡು ಹೇಳಿದ್ರೆ ಭಕ್ತಿ ಅನ್ಕೊಂತೀವಿ, ಡಾನ್ಸ್ ಮಾಡಿದ್ರೆ ಭಕ್ತಿ ಅನ್ಕೊಂತೀವಿ. ಅದೆಲ್ಲ ಭಕ್ತಿ ಅಲ್ಲ, ಅಂದ್ರೆ ಕರ್ಮದಲ್ಲೇ ಬರ್ತದೆ. Using body to do that. ಹಾಡು ಹೇಳೋದು ಬಾಯಿ ಬಾಯಿಂದ ಹೇಳ್ತಾ ಇದ್ದೀವಿ. ಭಕ್ತಿ ಅನ್ನೋದು it's different level. ಅದಕ್ಕೆ ಭಕ್ತರು ಅಂತೀವಿ, ಭಕ್ತ ರಾಮದಾಸ್ ಅಂತೀವಿ, ಭಕ್ತ ತುಳಸಿದಾಸ್ ಅಂತೀವಿ. ಅವರುಗಳು ರಿಯಲಿ ಭಕ್ತರು. So that is the last, is most difficult to get, but it should happen naturally. ನಾವು ಭಕ್ತಿ ಮಾಡ್ತೀನಿ ಅಂತ ಕೂತ್ಕೊಂಡು ಭಕ್ತಿ ಬರಲ್ಲ ಅದು. So next is intellect. Intellect using ಬುದ್ಧಿ. ಸೊ ನಾವೆಲ್ಲ ಇಂಟೆಲೆಕ್ಚುವಲ್ಸ್. ಯಾರು ಯೋಚನೆ ಮಾಡ್ತೀವೋ ಅವರೆಲ್ಲ ಇಂಟೆಲೆಕ್ಚುವಲ್ಸ್. ತಲೆ ಬುದ್ಧಿ ಉಪಯೋಗಿಸ್ತಾರೋ ಎಲ್ಲ ಇಂಟೆಲೆಕ್ಚುವಲ್ಸ್. ಸೊ ನಮಗೆ easiest way is intellectual way. ಅದನ್ನ ಜ್ಞಾನ ಮಾರ್ಗ ಅಂತೀವಿ. ಅಂದ್ರೆ ನಮ್ಗೆ ಯಾರನ್ನ ಹೀಗೆ ಹೇಳಿ ಕೃಷ್ಣ ಹೀಗೆ ಮಾಡುದು ಅಂದ್ರೆ ಅದೇ ಮಾಡೋಕ್ಕಾಗುತ್ತೆ ಅಂತ ಕ್ವಶನ್ ಬರುತ್ತೆ. ಅದೆಲ್ಲ ಸುಮ್ಮನೆ ಹೇಳ್ತಾರೆ ಅಂತ. ಅದಕ್ಕೆ ಪ್ರೂಫ್ ಬೇಕು ನಂಗೆ, ಅದು ಮಾಡಿದ್ದಾನೆ.
ಆಮೇಲೆ ಅದಕ್ಕೆ ನಮಗೆ ಬ್ಯಾಕ್ ಗ್ರೌಂಡ್ ಬೇಕು. ಹೀಗೆ ಈ ತರ ಮಾಡಿದ್ದಕ್ಕೆ ಚಕ್ರ ಇಟ್ಬಿಟ್ಟ ಅಂದ್ರೆ ಚಕ್ರ ಆಗೋಯ್ತು ಅಂತ ಇರುತ್ತೆ ನಮಗೆ. ಸೊ ಈ ತರ ಎಲ್ಲ ಬರುತ್ತೆ. ಅದಕ್ಕೆ ಯಾರು ಎಕ್ಸ್ಪ್ಲೈನ್ ಮಾಡ್ರಪ್ಪ, ಅದು ಚಕ್ರದಲ್ಲಿ ಏನೋ ಒಂದು ಮೋಟರ್ ಇರ್ತಿತ್ತು ಏನೋ ಒಂದು ಹೇಳಿದ್ರೆ ಅವಾಗ will accept. So ಜ್ಞಾನನ ಉಪಯೋಗಿಸ್ಕೊಂಡು ಕನೆಕ್ಟ್ ಮಾಡೋದನ್ನ ಜ್ಞಾನ ಯೋಗ ಅಂತೀವಿ. ಇದರಲ್ಲಿ ಯಾವ್ದು ಫಸ್ಟ್, ಯಾವ್ದು ಸೆಕೆಂಡ್, ಯಾವ್ದು ಥರ್ಡ್, is there any way ಅಂದ್ರೆ ಭಗವದ್ಗೀತೆ ಹೇಳ್ಬಿಟ್ಟ ನಮ್ಮ ನಮ್ಮ ಗುಣಗಳನ್ನ ಹಿಡಿದು ಅದು ಯೂಸ್ ಮಾಡ್ಬೇಕು ಅಂತ. ನಮ್ಗೆ ಕೆಲಸ ಮಾಡೋಕೆ ಇಷ್ಟ ಇರುತ್ತೆ, ಕೂತ್ಕೊಂಡು ಸ- ಇದೆಲ್ಲ ಕೂತ್ಕೊಂಡು ಕೇಳಿಸ್ಕೊಳ್ಳೋದು ನಂಗೆ ಇಂಟ್ರೆಸ್ಟ್ ಇರಲ್ಲ. I want work. ಎಷ್ಟು ಜನ ಅಂತಾರೆ, ಇಲ್ಲ ಸರ್ ನಮಗೆ I have lot of work to do, ನಾನು ಅಲ್ಲೆಲ್ಲೋ ಸೇವೆ ಮಾಡಬೇಕು, ಇವೆಲ್ಲ ಕೇಳಿಸ್ಕೊಂತಾರೆ ಪುರಾಣ ಕೇಳಿಸ್ಕೊಳ್ಳೋಕೆ ಇಷ್ಟ ಇಲ್ಲ ನನಗೆ. Why not? Is absolutely not right. So ಅದಕ್ಕೆ ಅದಕ್ಕೆ ಹೋಗ್ತಾರೆ. ಜ್ಞಾನ ಜ್ಞಾನ ಯಾವಾಗ ಯೋಗ ಆಗತ್ತೆ? ನಮ್ಮ ನಾಲೆಡ್ಜ್ನ we have to convert into karma. ಸುಮ್ಮನೆ ನಾಲೆಡ್ಜ್ ಬಂದ್ಬಿಟ್ಟಿರುತ್ತೆ, Pravachana ಮಾಡ್ಬಿಡ್ತಾ ಇರ್ತೀವಿ, ಬುಕ್ಸ್ ಓದ್ತಾ ಇರ್ತೀವಿ, ಕಂಪ್ಲೀಟ್ ಭಗವದ್ಗೀತೆ ಹೇಳ್ತಾ ಇರ್ತೀವಿ, ಮನೆಗೆ ಹೋಗ್ಬಿಟ್ಟು ಆ ಮುಂಡೆ ಮಗ ಎಲ್ಲ ಹೋದ ಅಂತ ಓದಾಡ್ತಾ ಇರ್ತೀವಿ, ಇವ್ರು ಮೋಸ ಮಾಡ್ದ ಅಂತ ಇರ್ತೀವಿ. ಅದು ಜ್ಞಾನ ಅಲ್ಲ. ಅದು ಜ್ಞಾನನ ಯೋಗ ಕನ್ವರ್ಟ್ ಮಾಡ್ತಾ ಇಲ್ಲ. ಆ ಜ್ಞಾನನ ನಾವು ಯಾವಾಗ ಕರ್ಮದಲ್ಲಿ ಯೂಸ್ ಮಾಡ್ತೀವೋ, ಈ ಈ ಜ್ಞಾನದಿಂದ ಓ ಹೀಗೆ ಮಾಡಿದ್ರೆ ಹೀಗಾಗತ್ತೆ, ಇದಕ್ಕೋಸ್ಕರ ನಾವು ಮಾಡೋಣ. When you are helping somebody, in fact you are not helping anybody, they are helping us to create good karmas. So ಭಕ್ತಿ, ಜ್ಞಾನ, ಕರ್ಮ ಅವು ಮೂರು they are interlinked, separate ಅಲ್ಲ. ನಾನು ಬರೀ ಭಕ್ತಿ ಮಾಡ್ತೀನಿ, ಬರೀ ಕರ್ಮ ಮಾಡ್ತೀನಿ, ಬರೀ ಜ್ಞಾನ ಅಂತಲ್ಲ. They are all interlinked. End point is bhakti. Last ಅಲ್ಲಿ ನಮ್ಗೆ ಗೊತ್ತಿದ್ದರೆ ಕನೆಕ್ಟ್ ಆಗ್ಬಿಡ್ತೀವಿ. That is called bhakti.